ಹಲೋ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಸ್ವಿಟ್ಜರ್ಲ್ಯಾಂಡ್ನಾಗ ಇದು ನಮ್ದು ಡೇ ಟು, ಆಮೇಲೆ ಎರಡನೇ ಜಾಗ ನೋಡೋದು. ಫಸ್ಟ್ ಜಾಗ ಆಲ್ರೆಡಿ ನೀವು ಲಾಸ್ಟ್ ವಿಡಿಯೋನಾಗ ನಾ ಹಾಕೀನಿ, ಆಲ್ರೆಡಿ ನೀವು ನೋಡ್ಕೊ ನೋಡಿರಿ ಅಂತ ಅನ್ಕೋತೀನಿ. ಸೊ ನಾವು ಈ ವಿಡಿಯೋನಾಗ ಲಾಟರ್ಬ್ರನ್ ಅನ್ನೋ ಈ ವಿಲೇಜ್ ಎಕ್ಸ್ಪ್ಲೋರ್ ಮಾಡ್ತೀವಿ. ಹೋಗಿ ನೀವು ಫುಲ್ ವಿಲೇಜ್ ನೋಡ್ಕೊಂಬರ್ರಿ.
ಗ್ರಿಂಡಲ್ ವಾಲ್ಡ್ ಒಳಗೆಲ್ಲ ಮುಗೀತು. ಗ್ರಿಂಡಲ್ ವಾಲ್ಡ್ ಒಳಗೆ ನಾವು ಮೌಂಟೇನ್ಗೆ ಹೋಗಿದ್ದು ಯಾವ್ದಂದ್ರೆ ಐಗರ್ ಮೌಂಟೇನ್ ಅಂತ ಹೇಳಿ ಅದ್ರ ಹೆಸರು. ಅದು ಎಷ್ಟು ಅಂದ್ರೆ ಎರಡು ಸಾವಿರದ ಚಿಲ್ಲರೆ ಎಷ್ಟೋ ಮೀಟರ್ ಹೈಟ್ ಇತ್ತು ಆ ಮೌಂಟೇನ. ಸೊ ನಾನು ವೀಡಿಯೋಸ್ ಹಾಕೀನಿ, ನೋಡಿರಿ ಅನ್ಕೋತೀನಿ. ಅಲ್ಲಿ ಆ್ಯಕ್ಟಿವಿಟೀಸ್ ಇತ್ತು, ಎರಡು ಆ್ಯಕ್ಟಿವಿಟೀಸ್ ಇತ್ತಲ್ಲೇ. ಒಂದು ಫಸ್ಟ್ ಫ್ಲೈಯರ್, ಆಮೇಲೆ ಇನ್ನೊಂದು ಗ್ಲೈಡರ್ ಅಂತ ಹೇಳಿ. ಸೊ ಎರಡೂ ಫುಲ್ ಮಸ್ತ್ ಎಂಜಾಯ್ ಮಾಡಿದ್ವಿ ಆ್ಯಕ್ಟಿವಿಟೀಸ್. ಬಟ್ ವೇಟಿಂಗ್ ಟೈಮ ಭಾಳ ಇತ್ತು. ಲೈಕ್ ಒಂದೊಂದು ಇದಕ್ಕೂ ಎರಡೆರಡೂವರೆ ತಾಸು ವೇಟಿಂಗ್ ಟೈಮ್ ಇತ್ತು. ಅದು ಬಿಟ್ಟರೆ ಎಲ್ಲ ಮಸ್ತ್ ಇತ್ತು. ಆ್ಯಂಡ್ ಕೇಬಲ್ ಕಾರ್ ಎಕ್ಸ್ಪೀರಿಯನ್ಸು ಚಲೋ ಇತ್ತು. ಗ್ರಿಂಡಲ್ ವಾಲ್ಡ್ ಮುಗಿಸ್ಕೊಂಡು ನೆಕ್ಸ್ಟ್ ಇನ್ನೊಂದು ವಿಲೇಜ್ ಐತಿ, ಲಾಟರ್ ಬ್ರನನ್ ಅಂತ ಹೇಳಿ. ಅಲ್ಲಿ ಹೊಂಟೇವಿ, ಬಸ್ ಒಳಗದೇವಿ. ಸೊ ಅಲ್ಲಿಂದ ಹೋಗೋಕೆ ಸ್ವಲ್ಪ ಬಸ್ ಆಮೇಲೆ ಟ್ರೈನ್ ಎಲ್ಲ ಚೇಂಜ್ ಮಾಡ್ಬೇಕು. ಸೊ ಅದು ಮಾಡ್ಕೊಂಡು ಈಗ ಲಾಟರ್ ಬ್ರನನ್ ವಿಲೇಜ್ ಅದ, ಆ ವಿಲೇಜ್ ಹೊಂಟೇವಿ. ಮಸ್ತ್ ಇತ್ತು ಎಕ್ಸ್ಪೀರಿಯನ್ಸ್. ಆಮೇಲೆ ಸ್ವಿಟ್ಜರ್ಲ್ಯಾಂಡ್ ಫುಲ್, ಸ್ವಿಟ್ಜರ್ಲ್ಯಾಂಡ್ ಅಂದ್ರೆ main scenic place, full scenery. ಆಮೇಲೆ ಅಷ್ಟ ಹೋಗಿ ತೋರಿಸ್ತೇನೆ ನಿಮಗೂ ವಿಲೇಜ್ ಎಲ್ಲ ಹೆಂಗೈತಿ ಏನಂತ ಹೇಳಿ. ಸೊ ಲಾಟರ್ ಬ್ರನನ್ ವಿಲೇಜಿಗೆ ಬಂದ್ವಿ. ತೋರಿಸ್ತೇನೆ ನಿಮ್ಗೆ ಎಷ್ಟು ಪ್ರಿಟಿ ಐತಿ ವಿಲೇಜ್ ಅಂತ ಹೇಳಿ. ಇದು ಒಂಥರ ಗುಡ್ಡ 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 ಬೆಟ್ಟ ಥರ ಐತಲ್ಲ, ಎಲ್ಲ ಮನಿ ಗುಡ್ಡ ಬೆಟ್ಟದ ಮೇಲೆ ಆ ಥರ ಅದಾವ. ಮಸ್ತ್ ಐತಿ, ಫುಲ್ ಪ್ರಿಟಿ ಅನಿಸ್ತತಿ ಊರು. ಆಮೇಲೆ ಫುಲ್ ಸೀನಿಕ್ ಐತಲ್ಲ ವ್ಯೂ, ಚಲೋ ಅನಿಸ್ತತಿ ನೋಡ್ರಿ. ಹಿಂದೆಲ್ಲ ಬೆಟ್ಟ ಗುಡ್ಡ, ಆಮೇಲೆ ಬೆಟ್ಟ ಗುಡ್ಡದ ಮೇಲೆ ಮನಿ. ನೋಡ್ರಿ ಎಷ್ಟು ಪ್ರಿಟಿ ಅದಾವ ಮನಿನೂ ಎಲ್ಲ ಮಸ್ತ್ ಅದಾವ. ಆಮೇಲೆ ಇಲ್ಲೇ ಹಾಲಿಡೇ ಹೋಮ್ಸು ಅದಾವ, ಇಲ್ಲೂ ಬುಕ್ ಮಾಡ್ಬೋದ. ಹಾಲಿಡೇ ಬುಕ್ಕಿಂಗ್ ಎಲ್ಲ ಇಲ್ಲೂ ಮಾಡ್ಬೋದ. ಬಟ್ ಇಲ್ಲೆಲ್ಲ ಸ್ವಲ್ಪ ಕಾಸ್ಟ್ಲಿ. ಆ್ಯಂಡ್ ಇಲ್ಲಿ ನೋಡ್ಬೋದು ನೀವು ಗುಡ್ಡ ಮ್ಯಾಲೆ ಸ್ನೋ ಹೆಂಗ್ ಕಾಣಿಸ್ತದ ಅಂತ ಹೇಳಿ. ಆ್ಯಂಡ್ ಇದು ನೋಡ್ರಿ ಎಷ್ಟು ಪ್ರಿಟಿ ಐತಿ ಇದು.
ಇದ್ ನೀರ್ ಕಲರ್ ನೋಡ್ರಿ ಎಷ್ಟು ಮಸ್ತ್ ಐತಿ. ಫುಲ್ ಐಸ್ ವಾಟರ್, ಐಸ್ ಗತೆ, ಐಸ್ ವಾಟರ್ ಕಲರ್ ಗತೆ ಐತಿ ಇದ. ಅಂಡ್ ವ್ಯೂ ಅಮೇಸಿಂಗ್ ಐತಿ. ಯಾವ ಕಡೆ ನೋಡಿದ್ರು ನಿಮ್ಗ ಎಲ್ಲಾ ಕಡೆ ಸೀನಿಕ್ ವ್ಯೂ ಅನ್ಸ್ತತಿ. ಆಮೇಲೆ ಮಸ್ತ್ ಪ್ಲೆಸೆಂಟ್ ಐತಿ ಪ್ಲೇಸ್ ಇದ. ಇಲ್ಲಿ ನೋಡ್ರಿ, ಇಲ್ಲೇ ನೀರು ತುಂಬ್ಕೋಬಹುದ, ಕುಡಿಯೋ ನೀರಿದ.
ಇಲ್ಲೇ ಸ್ವಿಟ್ಜರ್ಲ್ಯಾಂಡ್ನಾಗ ಹೆಂಗಪ್ಪ ಅಂದ್ರೆ ಎಲ್ಲ ಹಳ್ಳಿ ಒಳಗೂ ಈ ಥರ ಕುಡಿಯೋ ನೀರು ಇಟ್ಟಿರ್ತಾರೆ. ನೀವು ನೀರು ಹೊರಗಡೆ ತೊಗೊಳೋದು ಬೇಕಾಗಿಲ್ಲ. ಇದು ಸ್ವಿಸ್ ಆಲ್ಪ್ಸಿಂದ ಡೈರೆಕ್ಟಾಗಿ ಪ್ಯೂರ್ ವಾಟರ್ ಅದ. ನೀರು ಕುಡಿದ್ರೂ ಎಷ್ಟು ಸ್ವೀಟ್ ಐತಂದ್ರೆ ಇದು ಮಸ್ತ್ ಅಂದ್ ಮಸ್ತ್ ಸ್ವೀಟ್ ಇರ್ತೈತೆ ನೀರು. ಆಮೇಲೆ ನಿಮ್ಗೆ ಅನಿಸ್ತತಿ ಅದು ನೀರಿನ ಕ್ವಾಲಿಟಿನೂ ಎಷ್ಟು ಪ್ಯೂರ್ ಐತೆ ಅಂತ ಹೇಳಿ. ಸ್ವಿಟ್ಜರ್ಲ್ಯಾಂಡ್ ಒಳಗೆ ಟ್ರಾನ್ಸ್ಪೋರ್ಟೇಷನ್ ಫೆಸಿಲಿಟಿ ಭಾಳ ಅಂದ್ರೆ ಭಾಳ ಚಲೋ ಐತಿ. ಸ್ವಿಟ್ಜರ್ಲ್ಯಾಂಡ್ ಒಳಗೆ ಗುಡ್ಡ ಬೆಟ್ಟದ ಒಳಗೆ ಜಾಸ್ತಿ ಮನೆ ಇರ್ತಾವೆ. ಸೊ ನೀವು ಎಲ್ಲ ಹಳ್ಳಿಗೂ ಗುಡ್ಡ ಬೆಟ್ಟದ ಒಳಗೆ ಏನೇನು ಹಳ್ಳಿ ಇರ್ತಾವಲ್ಲ ಎಲ್ಲ ಹಳ್ಳಿಗೂ ನೀವು ರೀಚ್ ಆಗ್ಬೋದು. ಹೆಂಗಪ್ಪ ಅಂದ್ರೆ ಅಲ್ಲೇ ಕೇಬಲ್ ಕಾರ ಇರ್ತೈತಿ. ಸೊ ಅದಕ್ಕೆ ಹೇಳ್ದೆ ನಾನು ನಿಮ್ಗೆ, ಪ್ರತಿಯೊಂದು ಹಳ್ಳಿಗೂ ಎಲ್ಲೇ ಇದ್ದರೂ ಟ್ರಾನ್ಸ್ಪೋರ್ಟೇಷನ್ ಫೆಸಿಲಿಟಿ ಚಲೋ ಐತಿ. ಆಮೇಲೆ ಬಸ್ ಅದಾವ, ಟ್ರೈನ್ ಅದಾವ. ಆಮೇಲೆ ಟ್ರೈನಿಂದ ಮಾತ್ರ ನೀವು ಕರೆಕ್ಟ್ ಟೈ ಟೈಮಿಗೆ ಇರ್ಬೇಕು. ಭಾಳ ಅಂದ್ರೆ ಭಾಳ ಟೈಮ್ ಮೇಂಟೈನ್ ಮಾಡ್ತಾರೆ ಇಲ್ಲೇ ಟ್ರೈನ್ ಬಸ್ಸಿಂದೆಲ್ಲ. ಸೊ ಟ್ರಾನ್ ಅದಕ್ಕೆ ಅಂದೆ ನಾನು ಟ್ರಾನ್ಸ್ಪೋರ್ಟೇಷನ್ ಫೆಸಿಲಿಟಿ ಭಾಳ ಚಲೋ ಐತೆ ಅಂತ ಹೇಳಿ. ಆ್ಯಂಡ್ ಈಗ ನಾವಿರೋದು ಲಾಟ್ರಬ್ರನನ್ ಅನ್ನೋ ಒಂದು ಹಳ್ಳಿ ಇದು. ಈ ಹಳ್ಳಿ ಹೆಂಗೈತಪ್ಪ ಅಂದ್ರೆ ನೀವು ಎಲ್ಲಿ ಬೇಕಾದರೂ ನೋಡಿರಿ, ಯಾವ ಕಡೆ ಬೇಕಾದರೂ ನೋಡಿರಿ, ಪಿಕ್ಚರ್ ಪರ್ಫೆಕ್ಟ್ ಹಳ್ಳಿ ಇದು. ನೀವು ಎಲ್ಲಿ ಫೋಟೋ ತೊಗೊಂಡ್ರು ಬ್ಯೂಟಿಫುಲ್ ಅನ್ಸುತ್ತೆ, ಸೀನಿಕ್ ಪ್ಲೇಸ್ ಅನ್ಸುತ್ತೆ. ಆಮೇಲೆ ಈಗ ನಾವು ಸಮ್ಮರ್ ಒಳಗೆ ಬಂದಿರೋದ್ರಿಂದ ಎಲ್ಲ ಕಡೆ ಹಸಿರು, ಹಚ್ಚ ಹಸಿರಾಗಿತ್ತು. ಆಮೇಲೆ ಟ್ರೈನ್ ನೋಡ್ರಿ ಹೆಂಗೆ ಹೊಂಟತಿ ಇದು. ಈ ಟ್ರೈನ್ ಎಲ್ಲ ಗುಡ್ಡ ಬೆಟ್ಟದ ಮೇಲೆಲ್ಲ ಹೋಗುತ್ತೆ. ಸೊ ಭಾಳ ಅಂದ್ರೆ ಭಾಳ ಮಸ್ತ್ ಇತ್ತು ಈ ಹಳ್ಳಿ ಮಾತ್ರ. ಲೈಕ್ ಕಣ್ಣಿಗೆ ಒಂಥರ ಹಬ್ಬ ಇದ್ದಂಗೆ ಅಷ್ಟು ಚಲೋ ಇತ್ತು. ಆ್ಯಂಡ್ ಇದು ಟ್ರೈನ್, ಈ ಟ್ರೈನ್ ಐತಲ್ಲ, ಎಷ್ಟು ಹೈಟ್ ಇರೋ ಗುಡ್ಡ ಬೆಟ್ಟ ಎಲ್ಲ ಇರ್ತೈತಲ್ಲ ಅಲ್ಲೆಲ್ಲ ಕೊರ್ದಾರ ರೈಲ್ವೆ ಟ್ರ್ಯಾಕ್, ಅಲ್ಲೆಲ್ಲ ಹೋಗುತ್ತೆ ಈ ಟ್ರೈನ್. ಆಮೇಲೆ ಇಲ್ಲೇ ವೆಹಿಕಲ್ಸ್ ಭಾಳ ಕಡ್ಮೆ, ಲೈಕ್ ಕಾರ್ ಈ ಥರದ್ದೆಲ್ಲ ಹಳ್ಳಿ ಒಳಗೆಲ್ಲ ಓಡಾಡೋದು ಭಾಳ ಅಂದ್ರೆ ಭಾಳ ಕಡ್ಮೆ. ಹಾಗಾಗಿ ಪೊಲ್ಯೂಷನ್ನು ಕಡ್ಮೆ. ಆಮೇಲೆ ಇಲ್ಲಿದು ಏರ್ ಕ್ವಾಲಿಟಿ ಆಗಿರ್ಬೋದು, ನಿಮ್ಗೆ ಅನಿಸ್ತತಿ ಎಷ್ಟು ಪ್ಯೂರ್ ಐತೆ ಅಂತ ಹೇಳಿ. ಸೊ ಈ ಹಳ್ಳಿ ಅಂತೂ ಭಾಳ ಅಂದ್ರೆ ಭಾಳ ಇಷ್ಟ ಆತು. ಇದು ನಮ್ದು ಡೇ ಟು ಎರಡನೇ ಪ್ಲೇಸ್ ಆಗಿತ್ತು ಸ್ವಿಟ್ಜರ್ಲ್ಯಾಂಡ್ ಒಳಗೆ.
ಸ್ವಿಟ್ಜರ್ಲ್ಯಾಂಡ್ ಒಳಗೆ ಇದೇ ಥರ ನಾವು ಒಂದು ಮೂರ್ನಾಲ್ಕು ಹಳ್ಳಿಗೆ ಹೋಗ್ತೀವಿ, ನಿಮಗೂ ತೋರಿಸ್ತೀನಿ. I hope ನಿಮಗೂ ಈ ಹಳ್ಳಿ ಸ್ವಿಟ್ಜರ್ಲ್ಯಾಂಡ್ ಸಿರೀಸ್ ಇಷ್ಟ ಆಗತ್ತಂತ ಹೇಳಿ. ಯಾರಾದರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡಾತಿದ್ರೆ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊರಿ, ಆಮೇಲೆ ಶೇರ್ ಮಾಡಿರಿ. ನಾವಂತರೂ ಡೇ ಟು ಸ್ವಿಟ್ಜರ್ಲ್ಯಾಂಡ್ ಒಳಗೆ ಭಾಳ ಅಂದ್ರೆ ಭಾಳ ಎಂಜಾಯ್ ಮಾಡಿದ್ವಿ. ಆ್ಯಕ್ಟಿವಿಟೀಸ್ ಎಲ್ಲ ಮಾಡಿದ್ವಿ ಗ್ರಿಂಡಲ್ ವಾಲ್ಡ್ ಅನ್ನೋ ಒಂದು ಮೌಂಟೇನ್ ಒಳಗೆ. ನಾನು ಲಾಸ್ಟ್ ವೀಡಿಯೋ ಹಾಕೀನಿ, ಅದನ್ನೂ ಹೋಗಿ ನೋಡಿರಿ. ಆ್ಯಂಡ್ ಇದು ಸೆಕೆಂಡ್ ನಾವು ಲಾಟರ್ಬ್ರನ್ ಅನ್ನೋ ವಿಲೇಜಿಗೆ ಬಂದ್ವಿ. I hope ನಿಮ್ಮೆಲ್ಲರಿಗೂ ನಂದು ಸ್ವಿಟ್ಜರ್ಲ್ಯಾಂಡ್ ಸೀರೀಸ್ ಇಷ್ಟ ಆಗತ್ತಂತ ಹೇಳಿ. ಸೊ ಅದು ಮುಗಿಸ್ಕೊಂಡು ನೆಕ್ಸ್ಟ್ ನಾವು ಡಿನ್ನರಿಗೆ ಹೋದ್ವಿ. ಡಿನ್ನರ್ ಮುಗಿಸ್ಕೊಂಡು ಅಲ್ಲೇ ಮೌಂಟೇನ್ ಹತ್ರ ಆರಾಮಾಗಿ ಕೂತ್ಕೊಂಡು ವ್ಯೂ ನೋಡ್ಕೊಂಡು ಡಿನ್ನರ್ ಎಲ್ಲ ಮುಗಿಸ್ಕೊಂಡ್ವಿ. ಅದು ಮುಗಿಸ್ಕೊಂಡು ನೆಕ್ಸ್ಟ್ ನಾವು ಟ್ರೈನ್ ಹತ್ತಿ ನಮ್ಮ ಹೋಟೆಲಿಗೆ ಹೋದ್ವಿ. ನೆಕ್ಸ್ಟ್ ಇನ್ನು ಇಂಟ್ರೆಸ್ಟಿಂಗ್ ವೀಡಿಯೋಸ್ ಬರ್ತಾವೆ, ಸೊ ವೇಟ್ ಮಾಡ್ತೀರಿ. Until then, bye.